ಮುಂಗಾರು ಚುರುಕಾಗಿರುವುದರಿಂದ ಬಿಸಿಲನಾಡು ರಾಯಚೂರಿನಲ್ಲಿ ತಂಪಿನ ವಾತಾವರಣ ನಿರ್ಮಾಣವಾಗಿದ್ದು, ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ವಾಡಿಕೆಯ ಅರವತ್ತೇಳು ಪಾಯಿಂಟ್ ನಾಲ್ಕು ಮಿಲಿಮೀಟರ್ಗಿಂತಲೂ ಹೆಚ್ಚಾಗಿ ಪ್ರಸಕ್ತ ಸಾಲಿನಲ್ಲಿ ನೂರ ತೊಂಬತ್ತು ಮಿಲಿಮೀಟರ್ ಮಳೆಯಾಗಿದ್ದು, ರೈತ ಸಮುದಾಯದಲ್ಲಿ ಸಂತಸ ಮೂಡಿದೆ. ಹೀಗಾಗಿ ಭತ್ತ, ಹತ್ತಿ, ತೊಗರಿ, ಸೂರ್ಯಕಾಂತಿ ಸೇರಿದಂತೆ ವಿವಿಧ ಬೆಳೆಗಳಿಗೆ ಭೂಮಿಯನ್ನು ಹದಗೊಳಿಸುವಲ್ಲಿ ರೈತರು ತೊಡಗಿಸಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಆಹಾರ ಮತ್ತು ಪೌಷ್ಟಿಕ ಭದ್ರತೆಯ ಪ್ರಾತ್ಯಕ್ಷಿಕೆಗಳು ರೈತರಿಗೆ ನೆರವಾಗಿದ್ದು, ರಿಯಾಯಿತಿ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳ ಪೂರೈಕೆಯಾಗುತ್ತಿದೆ. ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾದ ತಂತ್ರಜ್ಞಾನ ಹಾಗೂ ಮಾರ್ಗದರ್ಶನಗಳು ಕೂಡ ದೊರೆಯುತ್ತಿದ್ದು, ಉತ್ತಮ ಮಳೆಯಿಂದಾಗಿ ಹೆಚ್ಚಿನ ಉತ್ಪಾದನೆಯ ನಿರೀಕ್ಷೆಯಲ್ಲಿ ರೈತರಿದ್ದಾರೆ.
ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ರೈತ ಬಸನ ಬಸವನಗೌಡ, ಕೂರಿಗೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಭತ್ತ ಬಿತ್ತನೆ ಮಾಡುವುದರಿಂದ ಪ್ರತಿ ಎಕರೆಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿಗಳ ಉಳಿತಾಯವಾಗುತ್ತಿದೆ. ಇದಕ್ಕಾಗಿ ಅಧಿಕಾರಿಗಳು ಸೂಕ್ತ ಮಾರ್ಗದರ್ಶನ ನೀಡಿದ್ದಾರೆ ಎಂದರು.
ನಾಟಿ ಮಾಡೋದ್ರಿಂದ ಆವಾಗ ಆಳುಗಳು ಸಮಸ್ಯೆ ಆಗೋದ್ರಿಂದ ಇದೊಂದು ಅನುಕೂಲ ಮಳೆ ಬಂದದ್ರಿಂದ.
ಮತ್ತೋರ್ವ ರೈತ ಬೂದಯ್ಯ, ಸಬ್ಸಿಡಿ ದರದಲ್ಲಿ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳನ್ನು ಒದಗಿಸಲಾಗುತ್ತಿದೆ. ದ್ವಿದಳ ಧಾನ್ಯಗಳನ್ನು ಹೆಚ್ಚಾಗಿ ಬೆಳೆಯುವ ವಿಶ್ವಾಸದಲ್ಲಿ ರೈತರಿದ್ದಾರೆ ಎಂದರು.
ಕೀಟನಾಶಕ ಏನು ಬರಲ್ಲೇನಿಲ್ಲ, ಲೇಬರ್ದು ಭಾಳ ಕಮ್ಮಿ ಖರ್ಚು ಕಡಿಮೆ ಆಗಿಬಿಡ್ತದೆ. ಒಂದು ಎಕರೆಗೆ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಉಳಿತಾಯ, ಹದಿನೈದು ಸಾವಿರ ರೂಪಾಯಿ ತನಕ ಉಳಿತಾಯ ಆಗ್ತದೆ ರೀ ಈ ಕೂರ್ಗಿ ಬ ಬಿತ್ತನೆ ಮಾಡೋದ್ರಿಂದ. ರೈತರಿಗೆ ಲಾಭ ರೀ ಇದ್ರ ಬಗ್ಗೆ ಕೂರ್ಗಿ ಬಿತ್ತನೆಯಿಂದ.
ರಾಯಚೂರು ಜಂಟಿ ಕೃಷಿ ನಿರ್ದೇಶಕ ಟಿಸಿ ಜಯಪ್ರಕಾಶ್, ಈ ಬಾರಿ ಎರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬಿತ್ತನೆಯಾಗುವ ಅಂದಾಜಿದೆ. ಡಿಎಪಿ ರಸಗೊಬ್ಬರ ಕೊರತೆ ಇದ್ದು, ಪರ್ಯಾಯವಾಗಿ ಅದಕ್ಕಿಂತಲೂ ಹೆಚ್ಚಿನ ಪೋಷಕಾಂಶಗಳಿರುವ ಗೊಬ್ಬರ ಬಳಕೆ ಮಾಡುವಂತೆ ರೈತರಿಗೆ ಅರಿವು ಮೂಡಿಸಲಾಗಿದೆ ಎಂದರು.
ಕಾಂಪ್ಲೆಕ್ಸ್ ಗೊಬ್ಬರ ಲಭ್ಯ ಇದೆ. ಅದನ್ನು ಉಪಯೋಗ ಬೇಕ ಮಾಡಬೇಕಂಥೇಳಿ ಈಗಾಗಲೇ ನಾವು ಇಲಾಖೆ ವತಿಯಿಂದ ಎಲ್ಲ ರೈತ ಸಂಪರ್ಕ ಕೇಂದ್ರ ವತಿಯಿಂದ ಅದನ್ನು ಅವೇರ್ನೆಸ್ಸನ್ನು ಕೊಡ್ತಾಯಿದ್ದೀವಿ. ಇದರ ಸದುಪಯೋಗ ಪಡ್ಕೊಳ್ರಿ ಅಂತಲೇ ಹೇಳ್ತಾ ಇದ್ದೀವಿ.